ಎಷ್ಟು ಸಲ ಮನವಿ ಕೊಟ್ಟು ಸಾಹೇಬರಿಗೆ ಎಲ್ಲರೂ ಹೇಳ್ಕೊಂಡು ಹೇಳ್ಕೊಂಡು ಹೋಗಿದ್ದು ಆಯ್ತು. ಈಗಾಗಲೇ ನೀವು ಹೊರಗೆ ಕೂತ್ರಿ, ಕೆಲವು ಜನ ಒಳಗೆ ಹೋಗಿ ಸಾಹೇಬ್ರ ಕಾಯ್ಕೋತ ಕುಂತಿದ್ದೀವಿ. ಸುರೇಶ್ ಅಣ್ಣ ಪತ್ತೆಪರವರು ಬಂದ ಏನೈತೆ ನಾ ಮಾಡ್ಕೊಡ್ತೀನಿ ಅಂತಂದ್ರೆ, ನಾವು ಅವಾಗ ಏನು ಹೇಳಿದ್ದೆ ಅವ್ರಿಗೆ, ಇನ್ನು ಮೇಲೆ ಆಶ್ವಾಸನೆಗಳು ನಡೆಯಂಗಿಲ್ಲ ಅಂತ ಸ್ಪಷ್ಟ ಹೇಳಿದ್ವಿ ಒಳಗೆ. ನಿಮಗೆ ಹೊರಗಿದ್ದಾರ ಅಕ್ಕಾರಿಗೆ ಯಾರು ಗೊತ್ತಿಲ್ಲ, ಹೇಳಕತ್ತೀವಿ. ಇನ್ನು ಮೇಲೆ ಸಾಹೇಬ್ರ ಮುಖಾಂತರ ಏನು ಮಾತಾಡ್ತೀವಿ ಅಂದ್ರೆ, ಇವತ್ತಿಂದ ಕೊನೆಯದು, ಆಶ್ವಾಸನೆಗಳು ಕೊಡಂಗಿಲ್ಲ, ಮಾತು ಹೇಳಂಗಿಲ್ಲ. ಇವತ್ತು ಚಾಲ್ತಿ ಆಗ್ಬೇಕು ಕೆಲಸ. ಆದ್ರೆ ಎಲ್ಲಾರು ಹೋಗ್ತೀವಿ, ಇಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡಿ ಪರ್ಮಿಷನ್ ತಗೊಂಡು ಕಿಲಿ ಹಾಕೊಡ್ತೀವಿ. ಮುಂದಿನ ಇದಕ್ಕೆ ಜವಾಬ್ದಾರಿ ನೀವೇ. ಮೊದಲು ಏನಪ್ಪ ಅಂದ್ರೆ ಎಲ್ಲಾರು ಮಾತಾಡಿದ್ದನ್ನು ಕೇಳಿಸ್ಕೊಂಡ್ರಿ. ಮೂರು ಅಥವಾ ನಾಲ್ಕು ಪಾಯಿಂಟ್ ಭಾಳ ಇಂಪಾರ್ಟೆಂಟ್ ಅದಾವ. ಒಂದನೇದ ದನದ ಯಾರು ಅದಾವು, ನಮ್ಮ ಗುರಪ್ಪ ಮೆಣಸಿಗೆ ಅಣ್ಣವ್ರು ಒಂದು ಮಾತು ಹೇಳಿದ್ರು ಒಳಗೆ. ಏನಂತಂದ್ರ, ಮೊದಲು ನಿಮಗೆ ಕೂಡ ಹೇಳ್ಯಾರ ಅವ್ರು. ಏನಂತಂದ್ರೆ, ಲಿಸ್ಟ್ ಮಾಡೀವಿ ನಾವೆಲ್ಲ ಕೂಡಿ, ಆ ಲಿಸ್ಟ್ ಪ್ರಕಾರ ಮೊದಲ ನೀವು ನೋಟಿಸ್ ಕಳಿಸ್ರಿ. ನೋಟಿಸ್ ಬಗ್ಲಿಲ್ಲ ಅಂದ್ರೆ ಬಡ ಬಡ ತಂದ ಮಾರಾಕ್ ಹಚ್ಚಿಬಿಡ್ರಿ, ಅವ್ ಯಾವ ಬರ್ತಾರ ತಾವ ಒಯ್ತಾರ ಅಂತ ಹೇಳಿದ್ರ. ಬರಬರಿ ಐತೆ ಅವ್ರ ಮಾತ. ಇದು ನಾ ಏನ್ ಹೇಳ್ತೀವಿ ಸಾಹೇಬ್ರೆ ತಮಗ, ಇವತ್ಲಿಂದ ಅದು ಏನದ ಲಿಸ್ಟ್ ಇವ್ರು ಏನ್ ಕೊಟ್ಟಾರಲ್ಲ ಅಣ್ಣವ್ರ, ಅದ್ರ ಪ್ರಕಾರ ಅದು ನೋಟಿಸ್ ಕೊಡ್ರಿ. ನೋಟಿಸ್ ಬಗ್ಲಿಲ್ಲ ಅಂದ್ರೆ ಬಡ ಬಡ ಎಲ್ಲ ಎಳ್ಕೊಂಡು ಬಂದು ಮಾರಾಕ್ ಹಚ್ಬಿಡ್ರಿ, ತಾವ ಬರ್ತಾರ. ಒಂದನೇದ್ದು, ಇಲ್ಲಿ ಯಾರು ದನಗಳು ಯಾವ ಬರಂಗಿಲ್ಲ, ಎಲ್ಲಾರು ಸುರಕ್ಷಿತವಾಗಿ ಇರ್ತೀವಿ. ಇದು ಒಂದನೇ ಮಾತು. ಎರಡನೇ ಮಾತು, ಶೌಚಾಲಯ ಅದ. ನಾವು ಈಗಾಗಲೇ ತಹಸೀಲ್ದಾರ್ ಸಾಹೇಬ್ರಿಗೆ ಸಾಕಷ್ಟು ಸಲ ಹೇಳಿವಿ, ಇಲ್ಲಿದು ಆಯ್ತು, ಅಲ್ಲಿ ತಹಸೀಲ್ದಾರ್ ಆಫೀಸ್ ಇಂಪಾರ್ಟೆಂಟ್ ಐತಿ. ಶೌಚಾಲಯ ಒಂದು ಇವತ್ತಿನ ಇವತ್ತು ನೀವು ಕಾರ್ಯರೂಪಕ್ಕೆ ತರ್ಬೇಕು. ಎರಡು ವಿಷಯ. ಮೂರನೇ ವಿಷಯ, ಮೊನ್ನೆ ನೀರಿಂದು, ಕುಡಿಯೋ ನೀರಂತೂ ಮುಖ್ಯ ಅದು. ನಮ್ಮ ಜಗತ್ತಿನಾಗ ಏನೂ ಇಲ್ಲ ಅಂತಂದ್ರೆ ಮೂರಂತೂ ಬೇಕು, ಗಾಳಿ, ನೀರು, ಬೆಳಕು ಇವೆಲ್ಲ ಬೇಕು. ಅದು ನೀರು ಮುಖ್ಯ, ನೀರಿನ ವ್ಯವಸ್ಥೆ ಮಾಡ್ಬೇಕು. ಈ ಮೂರು ಕೆಲಸ ಜೊತೆ ಜೊತೆಗೆ ಮೊನ್ನೆ ಏನ ಇನ್ಸಿಡೆಂಟ್ ಆಗಿ ಅವ ತೀರ್ಕೊಂಡಾರ, ಅವ್ರಿಗೆ ಪರಿಹಾರವನ್ನು ಕೊಡುವಂಥದ್ದು ವ್ಯವಸ್ಥೆ ಮಾಡ್ಬೇಕು. ಇವು ನಾಲ್ಕು ಮಾತುಗಳನ್ನು ನೀವು ಒಪ್ಕೊಂಡು ನೀವು ಸಾಹೇಬರಿಗೆ ಹೇಳ್ರಿ, ಎಲ್ಲಿ ಹೇಳ್ತೀರಿ ಹೇಳಿ, ಇವತ್ತಿನ ಇವತ್ತು ಕಾರ್ಯರೂಪಕ್ಕೆ ತೊಗೊಂಬರ್ರಿ. ಆಶ್ವಾಸನೆ ಕೊಡೋದಾದ್ರೆ ಬೇಡ, ನಾವು ಇವ್ರ ಜೊತೆ ಇಲ್ಲಿ ಕುಂತು ಬಿಡ್ತೀವಿ. ಹಂಗ ಕುಂದ್ರಂಗಿಲ್ಲ, ಉಪವಾಸ ಸತ್ಯಾಗ್ರಹ ಕುಂದಿರ್ತೀವಿ. ಅದೇನಾಗತ್ತೆ ಆಗ್ತೈತಿ. ನೀವು ಆಶ್ವಾಸನೆ ಕೊಡೋದಾದ್ರೆ ಮಾತಾಡಬೇಡ್ರಿ, ಸುಮ್ ದಯವಿಟ್ಟು ಒಳಗೆ ಹೋಗ್ಬಿಡ್ರಿ. ಮಾಡತ್ತೀವಿ ಅಂದ್ರೆ ಇಲ್ಲಿ ಮಾತು ಮಾತಾಡ್ರಿ. ಒಪ್ಪಿಗೆ ಐತ್ರಿ ಎಲ್ಲರಿಗೂ? ಅದು ಮಾಡಿ.
ಈಗಾಗಲೇ ಸುಮಾರು ಸಲ ನಾವು ನೀವೆಲ್ಲ ಚರ್ಚೆ ಮಾಡೀವಿ. ಅದ್ರ ಬಗ್ಗೆ ಏನು ಕ್ರಮ ಆಗೈತೆ ಅಂತ ಎಲ್ಲ ವಿವರವಾಗಿ ತಮಗೂ ಕೂಡ ಗೊತ್ತೈತಿ. ಈ ಬೀದಿ ವ್ಯಾಪಾರಸ್ಥರ ಸಂಘದ ನಮ್ಮ ಸದಸ್ಯರಿಗೂ ಕೂಡ ನಾವು ಏನೇನು ಕ್ರಮ ತಗೊಂಡಿವಿ, ಯಾವ ಥರ ಮಾಡೀವಿ ಅನ್ನೋದನ್ನು ಗೊತ್ತೈತೆ. ಅದು ಬೇರೆ ವಿಚಾರ. ಒಂದು ಈಗ ನಮ್ಮ ಬೈರಕ್ದವ್ರು ಹೇಳ್ದಂಗೆ ದನಗಳ ಬಗ್ಗೆ ಒಂದೇದು ಮಾತಾಡ್ಬಿಡ್ತಾನೆ. ದನಗಳ ಬಗ್ಗೆ ಸಮಸ್ಯೆ ಇರೋದು 100% ಸತ್ಯ, ನಾನು ಇಲ್ಲ ಅನ್ನಲ್ಲ.
ಈ ಕುರಿತು ಈ ಹಿಂದೆ ಸುಮಾರು ಒಂದೂವರೆ ತಿಂಗಳ ಹಿಂದೆ ಪ್ರತಿಯೊಬ್ಬರು ಮನೆಗೂ ಏನು ನಮ್ಮ ಇವರು ಹಿರಿಯರು ನಮ್ಗೆ ಮಾಹಿತಿ ಕೊಟ್ಟಿದ್ರು, ಅವ್ರಿಗೆ ನೋಟಿಸ್ಗಳು ಕೂಡ ಕೊಟ್ಟೇವೆ. ಅವಾಗ ನಾವು ಹಿಡಿದಿದ್ದನ್ನು ಕೂಡ ಐತೆ ನಮ್ಮ ಕಡೆ. ಏನು ಕೆಲಸ ಮಾಡಿಲ್ಲ ಅಂದ್ರಲ್ಲ, ಆ ಮಾಡಿದ್ರು ನಮ್ಮ ಕಡೆ ದಾಖಲಾತಿ ಐತೆ, ನಾವೇನು ಸುಳ್ಳು ಹೇಳಲ್ಲ, ತಾವು ಪರಿಶೀಲನೆ ಮಾಡ್ಬೋದು. ಒಂದು ಇಟ್ಟು ಆದ ನಂತರ ನಾವು ಅವಾಗ ಹಿಡಿದಾಗ ಏನು ಸಮಸ್ಯೆ ಐತೆ ಅನ್ನೋದು ಕೆಲವೊಬ್ರು ನಮ್ಮ ಮೀಡಿಯಾ ಮಾಧ್ಯಮ ಮಿತ್ರರಿಗೆ ಗೊತ್ತದ, ಎಲ್ಲರಿಗೂ ಗೊತ್ತದ. ಸ್ವಲ್ಪ ಆ ವೆಂಕೋಬ ಗುಡಿ ದನಗಳ ಜೊತೆ ಸ್ವಲ್ಪ ಹೊಂದಾಣಿಕೆ ಸಮಸ್ಯೆ ಆಗಿದ್ದಕ್ಕೆ ನಾವು ತೊಂದರೆ ಕೊಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಅದನ್ನು ಬಿಟ್ವಿ. ನಾವೇನಂದ್ರೆ ಹಿಡಿಬಾರ್ದು ಅನ್ನೋ ಉದ್ದೇಶ ಅಲ್ಲ. ಯಾವುದೇ ದನಗಳಿಗೆ ತಾವು ಅವು ಜಗಳಾಡಿ ಏನಾದ್ರೂ ಹಾನಿ ಮಾಡ್ಕೊಂಡು ಸಮಸ್ಯೆ ಆದರೆ ಪ್ರಾಣಿಗಳು ಸಹ ನಮ್ಮಂಗೆ ಇರ್ತಾವ ಅನ್ನೋ ಒಂದೇ ಉದ್ದೇಶಕ್ಕೆ ಬಿಟ್ವಿ. ಈಗ ಎಷ್ಟು ಸೀರಿಯಸ್ ಆಗೈತೆ ಅಂದ್ರೆ ನಾವು ಅದನ್ನ ಕ್ರಮ 100% ತೊಗೊಂಡೇ ತಗೋತೇವೆ. ಅದ್ರಾಗೇನು ಎರಡು ಮಾತಿಲ್ಲ, ಮುಲಾಜಿಲ್ಲ. ಈ ತಮ್ಮ ಮುಖಾಂತರ ನಾ ಎಲ್ಲ ನಮ್ಮ ರಾಮದುರ್ಗ ಪಟ್ಟಣದ ವ್ಯಾಪ್ತಿಯಲ್ಲಿ ಸಾರ್ವಜನಿಕರು ಏನು ದನಗಳು ಅದಾವ ಅವ್ರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ಇನ್ನು ಮುಂದೆ ನಾವು ಸಹಿಸಂಗಿಲ್ಲ. ದಯವಿಟ್ಟು ನಿಮ್ಮ ಮನಿಮಾರ ದನಗಳು ಇದ್ವಪ್ಪ ಅಂದ್ರೆ ಇವತ್ತೇ ನೀವು ಹೊರಗೆ ಬಿಡ್ಲಾರ್ದಂಗೆ ದಯವಿಟ್ಟು ಎಚ್ಚರಿಕೆ ಕಡ್ಡಾಯವಾಗಿ ವಹಿಸ್ಬೇಕು. ಒಂದು ವೇಳೆ ನಿಮ್ಮದು ಹೊರಗಡೆ ದನ ಬಂದಿದ್ದೇ ಆದರೆ ಈ ಮುಖಾಂತರ ನಾನು ಹೇಳಕ್ ಬಿಡ್ತೀನಿ, ಒಂದು ನಿಮ್ಮ ಮೇಲೆ ದಂಡ ಆಗ್ತೈತಿ, ಎರಡನೇದ ಕಾನೂನು ಪ್ರಕಾರ ನಮ್ಮ ಮೊಕದ್ದಮೆ ನಾವು ಪೊಲೀಸ್ ಸ್ಟೇಷನ್ದಾಗ ದಾಖಲು ಮಾಡ್ತೇವೆ.
ಯಾಕ್ರಿ ದಂಡ ಹಾಕ್ರಿ ಸರ್ 25,000.
ಇದು ಅಲ್ಲ, ನೀವು ಮಾತಾಡ್ತಂದ್ರೆ ನಾವು ಸುಮ್ಮನೆ ಅದಕ್ಕೆ ಅವಕಾಶ ಅದ. ದನಗಳನ್ನ ಒಟ್ಟು ಇಡೀ ಊರ್ ದನ ಇಟ್ಕೊಂಡು ಮೇಂಟೈನ್ ಮಾಡಕ್ ಅಷ್ಟು ಸರಳ ಅಲ್ಲ. ಒಂದೇದು ಅವ್ರ ಮ್ಯಾಗ ಯಾರು ದನ ಮಣಿಮಾರ ದನ ಇರ್ತಾವಲ್ಲ, 100% ಅವ್ರ ಮೇಲೆ ಮೊಕದ್ದಮೆ ದಾಖಲಿಸಕ್ಕೆ ಕಾನೂನೊಳಗೆ ಅವಕಾಶ ಅದ. 100% ಇವತ್ತೇ ಮಾಡ್ತೇನೆ. ಇವತ್ತಿಂದ ಇವತ್ತೇ ಯಾರೋ ತಾವು ಮಾಹಿತಿ ಕೊಟ್ರಂದ್ರೆ ಭಾಳ ಒಳ್ಳೇದು. ಇಲ್ಲ ನಮ್ಮ ಹೆಸರು ಬರಬಾರ್ದ್ರಿ ಅಂತ ತಾವು ಹೇಳೋದಿತ್ತಂದ್ರೆ ನನಗೆ ಜಸ್ಟ್ ಬಂದು ಒಬ್ರು ಯಾರೋ ಬಂದು ಹೇಳಿ ಹೋಗ್ಬೋದು, ನಿಮ್ಮ ಹೆಸರು ಬರಂಗಿಲ್ಲ. ನೇರವಾಗಿ ನಾವೇ ಸ್ವತಃ ಹೋಗಿ ನಮ್ಮ ಆಫೀಷಿಯಲ್ ಆಗಿ ನಾನಾ ಹೋಗಿ ಖುದ್ದಾಗಿ, ನಮ್ಮ ಆಫೀಸ್ ಮಂದಿನೂ ಅಲ್ಲ, ಬೇಕಾದ್ರೆ ನಾನೇ ಹೋಗ್ತೇನೆ. ನಾನಾ ಹೋಗಿ ಅವ್ರ ಮನೆ ಮುಂದೆ ನಿಂತು ಅದ್ರ ಫೋಟೋ ಹೊಡೆದು ಸಾಕ್ಷಿ ಬೇಕಾಗ್ತೈತೆ. ಯಾವುದೇ ಮಾಡ್ಬೇಕಾದ್ರೆ ಸಾಕ್ಷಿ ಬೇಕ್ರಿ. ಕಾನೂನು ಕ್ರಮ ತಗೋಬೇಕಾದ್ರೆ ಹಂಗೆ ಮಾಡಕ್ ಬರಂಗಿಲ್ಲ. ಸರ್ ಅವಂದೈತ್ ನೋಡ್ರಿ ದನ ಅಂದ್ರೆ ಮಾಡಕ್ ಬರಂಗಿಲ್ಲ, ಸಾಕ್ಷಿ ಕೇಳ್ತಾರ. ಅದಕ್ಕೆ ಸ್ವಲ್ಪ ತಾವು ಏನು ತಮ್ಮ ಕಡೆ ಸಹಕಾರ ಏನು ಕೇಳ್ತೇನೆ ಅಂದ್ರೆ, ಯಾವ ಮಣಿಮಾರ ದನ ಅದ ಒಂದೇದ್ದದು ಮಣಿಮಾರ ದನ ಯಾವ ಅದಾವಲ್ಲ, ತಮ್ಮ ಕಡೆ ಒಂದು ಏನೋ ಫೋಟೋ ಗೀಟೋ ಏನಾರು ಇತ್ತಂದ್ರೆ ಒಳ್ಳೆ ಕೊಟ್ರೆ ಒಳ್ಳೇದ. ನಿಮ್ಮ ಹೆಸರು ಹೇಳಂದ್ರೆ ಹೇಳ್ತೇವೆ, ಇಲ್ಲ ಸರ್ ಹೇಳ್ಬೇಡ್ರಿ ನಮ್ಗೆ ತೊಂದರೆ ಆಗ್ತದೆ ಅಂದ್ರೆ ಅದನ್ನು ಹೇಳಲ್ಲ. ಅದನ್ನ ನಾವು ಜವಾಬ್ದಾರಿ ತಗೋತೀವಿ. ಕಾನೂನು ಪ್ರಕಾರ ಅಧಿಕಾರ ನಮಗೆ ಕೊಟ್ಟರೆ ನಾವು ತಗೋತೀವಿ. ನಮ್ಗೆ ಸಹಕಾರ ತಮ್ಮಿಂದ ಯಾರು ಅಂತ ಬೇಕಷ್ಟೇ. ಯಾಕೆ ಒಬ್ಬರ ಮೇಲೆ ಕ್ರಮ ಆತಂದ್ರೆ ಉಳ್ಕಿದವು ಎಚ್ಚರ ಆಗ್ತಾವೆ. ನಾವೆಲ್ಲರೂ ನಾ ಯಾಕೆ ಹೇಳಿ ನೀ ಯಾಕೆ ಹೇಳಿ ಅಂತಂದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ದನ ಯಾವಾಗ ಹೋಗ್ತಾವು ಯಾವಾಗ ಬರ್ತಾವ ಅನ್ನೋದು ನಮ್ಮನ್ನ ಕೇಳಿ ಹೋಗಲ್ಲ ಅವು. ಅವಕ್ಕೆ ತಮ್ಮದೇ ಆದಂಥ ವ್ಯವಸ್ಥೆ ಐತ್ರಿ. ಅವು ಯಾವಾಗ ಹೋಗ್ಬೇಕು ಅವು ಹೋಗ್ತಾವ, ಯಾವಾಗ ಬರ್ಬೇಕು ಬರ್ತಾವ. ಅದಕ್ಕೆ ಬರೋದನ್ನ ನೀವೇನು ಅಲ್ಲೇ ನೋಡ್ತಿರ್ತೀರಿ. ದಯವಿಟ್ಟು ನಮ್ಮ ಗಮನಕ್ಕೆ ತಂದ್ರೆ ಇವತ್ತೇ ಬೇಕಾದ್ರೆ ಒಂದು ಎರಡು FIR ಮಾಡ್ತೇವೆ. ನನ್ನ ನಂಬರ್ ಬೇಕಾದ್ರೆ ನಿಮ್ಗೆ ಹೇಳಂದ್ರೆ ಈ ಸಂದರ್ಭದಾಗ ಹೇಳ್ಬಿಡ್ತೇನೆ. ಈ ದನದ ಬಗ್ಗೆ ಎಸ್ಪೆಷಲಿ ತಾವು ಯಾವಾಗಾರ ಹಚ್ಬೋದು. ಬೇಕಾದ್ರೆ ನಿಮಗೆ ತಿಲ್ಲ ತೊಂದರೆ ಆಗುತ್ತಂದ್ರೆ ನನಗೊಂದು ವಾಟ್ಸಪ್ ಮಾಡ್ರಿ ನನ್ನ ನಂಬರಿಗೆ. ಅದ್ರ ಮುಂದಿನ ಕ್ರಮ ಏನಾಗುತ್ತೆ ನೀವು ನೋಡ್ಬೋದು. ಅದನ್ನು ಸಾಹೇಬ್ರ ನಿಮಗೆ ಮಾಡಿದ್ವಿ, ನೀವು ಅದನ್ನ ಯಾಕೆ ಕ್ರಮ ತೊಗೊಂಡ್ರೆ ನಾ ಇರ್ತೀನಿ ಒಂದು ಜವಾಬ್ದಾರಿ. ಇದು ಒಂದನೇದು ಮಣಿಮಾರಿ ದನಗಳು. ಎರಡನೇದು ಏನೇನು ಗೂಳಿ ದನಗಳದಾವ. ತಾವು ನೋಡ್ದಂಗೆ ಒಂದು 2ರಿಂದ 3 ಗೂಳಿ ದನ ಭಾಳ ಹರಿಬಲದಾವ. ನಿನ್ನೆ ತಾವು ಯಾರು ಯಾರು ನಮ್ಮ ಬಂಧನವಾದ ನಿನ್ನ ಕಟ್ಟಿ ಹೋಗಿದ್ರು, ಅದನ್ನ ಗುದ್ದಾಡಿ ಹರ್ಕೊಂಡು ಹೋಗಿತ್ರ ಅದು ದನ. ನಿನ್ನೆ ತಾವು ಕೇಳ್ಬೋದು ಅವ್ರು, ನನ್ನ ಬೇಡ್ರಿ, ನನ್ನ ಸಾಕ್ಷಿ ನಾನು ಮಾಡಿನಂತ ಹೇಳ್ಬೇಕಾಗತ್ತೆ, ಅವ್ರನ್ನ ಕೇಳ್ರಿ. ಆ ದನ ಕಟ್ಟಿದ್ವಿ, ಅದು ಏನು ಮಾಡೈತೆ ತಮ್ಗೆ ಗೊತ್ತದ. ಅದನ್ನ ಮನುಷ್ಯರಿಗೆ ಮೀರಿದ್ದನ್ನ ಮಾಡಕ್ಕೆ ನಮಗೂ ಆಗಲ್ಲ, ನಿಮಗೂ ಆಗಲ್ಲ. ಅದಕ್ಕೆ ಏನು ಸಾಧ್ಯತೆ ಆ ಗೂಳಿದನ ಮಾಡೋ ವ್ಯವಸ್ಥೆ ಅದಕ್ಕೂ ಎಲ್ಲರೂ ಹೋಗಿ ಸಮಸ್ಯೆ ಮಾಡೋದು ಬೇಡ. ಅದನ್ನ ಏನು ವ್ಯವಸ್ಥಿತವಾಗಿ ವಿಲೇವಾರಿ ಅದನ್ನ ನಾನೀಗ ನಿಮ್ಮ ಬೀದಿ ವ್ಯಾಪಾರಸ್ಥರು ಬರ್ತೀರಂದ್ರೆ ನನ್ನ ಚೇಂಬರಿಗೆ ಆ ಗೂಳಿದಕ್ಕೆ ಏನು ಮಾಡಬೇಕು ಡಿಸ್ಕಷನ್ ಮಾಡ್ತೀವಿ. ಅದನ್ನು ವ್ಯವಸ್ಥಿತವಾಗಿ ಏನು ಕಾನೂನು ಪ್ರಕಾರ ಅದನ್ನ ಎಲ್ಲಿ ಸಾಗಿಸ್ಬೇಕು ಅಲ್ಲಿ ಸಾಗಿಸ್ಬಿಡ್ತೀವಿ 100%. ಇದ್ರಾಗೇನು ಅದೇನಾರ ದೇವ್ರದಿತ್ತಂದ್ರೆ ನಿಮ್ಮ ಬೀದಿ ವ್ಯಾಪಾರಸ್ಥರ ಮುಖಾಂತರ ಹೇಳ್ರಿ, ಅದನ್ನ ಮುಂದಿನ ಏನು ಮಾಡಕ್ಕೆ ಮಾಡೋಣ. ಅದು ಹಂಗೆ ಬಿಡಾಡಿ ನಿಮಗೆ ತೊಂದರೆ ಮಾಡ್ತಿತ್ತಂದ್ರೆ ಅದನ್ನ ಸಾಗಿಸ್ಬಿಡ್ತೇವೆ, ನೋ ಡೌಟ್. ಅದು ಅದನ್ನ ಇಟ್ಕೊಂಡಂಗೆ ಇಲ್ಲ. ಇದ್ರಾಗ ಅದು ನಮ್ಮ ಕೆಲಸ ನಾವು ಮಾಡ್ತೇವೆ. ನಮ್ಮ ಕಡೆಯಿಂದ ಒಂದೇದು ಸಹಕಾರ ಅದನ್ನ ಹೇಳಿದ್ರೆ ಅದನ್ನ ಮಾಡಿ, ಎರಡನೇದು ಇದನ್ನ ನಾವು ಮಾಡ್ತೇವೆ. ಇನ್ನು ಮುಂದುವರೆದು ಇನ್ನೊಂದು ನಮ್ಮ ಬೈರಕ್ದವ್ರು ಹೇಳಿದ್ರು, ಶೌಚಾಲಯದ ಹೇಳಿದ್ರು. ಶೌಚಾಲಯದ ಈಗ ನಿಮ್ಮ ಬೀದಿ ವ್ಯಾಪಾರಸ್ಥರು ನಮಗೆ ಸುಮಾರು ನನಗೆ ಒಂದು 6 ತಿಂಗಳ ಗಂಟೆ ಮುಂದೆ ನಮ್ಮ ಕೌನ್ಸಿಲ್ ಇದ್ದಾಗ ಹೇಳಿದ್ರು. ಈಗ ಆಲ್ರೆಡಿ ಒಂದು ಟೆಂಡರ್ ಕರೆದ್ರೆ ಕೆಲಸ ಮಾಡೋದು ಅಷ್ಟೇ ಬಾಕಿ ಅದ. ಜಾಗ ತೋರಿಸ್ಬೇಕಾಗೈತೆ ನಾವು ಅವ್ರಿಗೆ. ಜಾಗ ತೋರಿಸ್ಬೇಕಾದ್ರೆ ನನ್ನ ಮುಂದೆ ಬೇಡ, ನಿನ್ನ ಮುಂದೆ ಬೇಡ, ಎಲ್ಲಿ ಕಟ್ಟಬೇಕು?
ಮೊದಲೆಲ್ಲಿ ತಲೆ ಮೊದಲೆಲ್ಲಿ
ಮೊದ್ಲಕ್ಕೆ ಎಲ್ಲಿತ್ತು ಅಲ್ಲಿ ಕಟ್ರಿ.
ತಡಿಯಪ್ಪ, ತಡಿ ತಡಿ.
ಅದೇನೇನು ಯಾರ್ದೇನೇನಿದಲ್ಲ, ಮೊದ್ಲಕ್ಕೆ ಎಲ್ಲಿತ್ತು ಅಲ್ಲೇ ಕಟ್ಟಬೇಕ.
ಎಲ್ಲೇ ಜಾಗ ಯಾವ್ದು ಸೂಕ್ತ ಅಂತ ನಿಮ್ಗೆಲ್ಲ ಬೀದಿ ವ್ಯಾಪಾರಸ್ಥರು ಯಾರಿಗೂ ಏನು ಸಮಸ್ಯೆ ನಮ್ಗೇನು ಮಾಡೋ ಉದ್ದೇಶ ಇಲ್ಲ, ಯಾರಿಗೂ ತೊಂದರೆ ಮಾಡೋ ಉದ್ದೇಶ ಇಲ್ಲ, ಅವ್ರಿಗೆ ಅನುಕೂಲ ಮಾಡೋ ಉದ್ದೇಶನೂ ಇಲ್ಲ. ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಶೌಚಾಲಯ ಬೇಕು, ಶೌಚಾಲಯ ಮಾಡಿಸೋ ವ್ಯವಸ್ಥೆ ಮಾಡಲೇಬೇಕು. ಮತ್ತೆ ಎಲ್ಲಿ ಹೋಗ್ಬೇಕು ಜನ? ನನ್ನ ಮನೆ ಮುಂದೆ ಬೇಡ, ನಿನ್ನ ಮನೆ ಮುಂದೆ ಬೇಡ ಅಂತ ಎಲ್ಲಿ ಇಡ್ಬೇಕು? ಅದಕ್ಕೆ ನೀವೆಲ್ಲ ಕೂಡಿಸಿ ಏನು ನಮ್ಮ ಕಮಿಟಿ ಐತೆ ನಿಮ್ಮ ಬೀದಿ ವ್ಯಾಪಾರಸ್ಥರದ್ದು, ಬರ್ರಿ, ಎಲ್ಲಿ ನಿರ್ಣಯ ಅಂತಾರೆ ನಾನು ನಿಂದಿರ್ತೇನೆ. ನಮ್ಮ ಮುನ್ಸಿಪಾಲ್ಟಿ ಜಾಗ ಇದ್ರೆ 100% ಅಲ್ಲಿ ಮಾಡಿಸೋಣ. ಇದು ಅವ್ರ ಕಡೆ ಮಾಡ್ರಿ ಇವ್ರ ಕಡೆ ಮಾಡ್ರಲ್ಲ, ಎಲ್ಲರೂ ಸೂಕ್ತ ಇರಲಿ, ವಿಸಿಬಲ್ ಐತಿ, ಎಲ್ಲರಿಗೂ ತೊಂದರೆ ಇಲ್ಲ ಅಂದ್ರೆ ಅಲ್ಲೇ ಮಾಡ್ತೀವಿ. ಬೇಕಾದಲ್ಲಿ ತೋರಿಸ್ರಿ ನೀವು, ಇಂತಲ್ಲಿ ಕೈ ಮಾಡಿ ತೋರಿಸ್ರಿ, ಅಲ್ಲೇ ಮಾಡಿಸ್ತೀವಿ. ಆ ಮಾಡಿಸೋ ಮುಂದಾಗ ಏನೋ ಸಮಸ್ಯೆ ಮಾಡಿ ತಾವು ಬರ್ರಿ ಇಲ್ಲಿ, ಯಾಕಂದ್ರೆ ನಿಮ್ಗೆ ಅನುಕೂಲ ಇರ್ತೈತಿ, ನನಗೂ ಬೇಕಾಗೈತೆ ಅದು. ಮತ್ತು ನೀವು ನಮ್ಮ ಜೊತೆ ಇರ್ಬೇಕಾ? ಮತ್ತು ನನ್ನ ಮನೆ ಮುಂದೆ ಬೇಡ ಅಂದ್ರೆ ಎಲ್ಲಿ ಹೋಗ್ಬೇಕಾದಾಗ ನಾವು ಊರು ಹೊರ ಇಲ್ಲ ಪೇ ಆ್ಯಂಡ್ ಯೂಸ್ ಮಾಡಂದ್ರೆ ಪೇ ಆ್ಯಂಡ್ ಯೂಸ್ ಮಂದಿನೂ ಇಡ್ತೇವೆ. ನೀವು ಯಾವ್ದಕ್ಕೆ ತಯಾರಿರ್ತೀರಿ ಅದಕ್ಕೆ ನಾ ನಿಮ್ಮ ಏನು ಕಮಿಟಿ ಐತಿ ಅದಕ್ಕೆ ತಯಾರಾಗ್ರಿ. ಅದು ಶೌಚಾಲಯ ಇಡಾಕ್ನೂರ ಎಲ್ಲ ಟೆಂಡರ್ ಐತಿ, ತಂದು ಇಡೋದು ಅಷ್ಟೇ ಅದ. ಬೀದಿ ವ್ಯಾಪಾರಸ್ಥರು ನಿಮ್ಮ ಸದಸ್ಯರದಲ್ಲ ಅವರೇ ಹೇಳಿದ ಪ್ರಕಾರ ನಮ್ಮ ಗಾಂಧಿ ಚೌಕ್ನಾಗ ಒಂದು ನೀರಿನ ಟ್ಯಾಂಕ್ ಇಟ್ಟು ಕನೆಕ್ಷನ್ ಕೊಟ್ಟು ಚಾಲೂ ಮಾಡಿ ನೋಡ್ಬೋದು ನೀವು ಅದನ್ನ. ನೀವೇ ಅಲ್ಲೇ ಮಾಡ್ರಿ ಅಂತ ಹೇಳಿದ್ರೆ ಅಲ್ಲೇ ಮಾಡ್ಸಿರಿ.
ಸರಿಯಾಗಿ ನೀರ ಇರುದಿಲ್ಲ ಸರ್ ಅದ್ರಾಗ.
ಅದನ್ನ ಎಷ್ಟು ಮಂದಿ ಉಪಯೋಗ ಮಾಡ್ತಾರೆ ನನಗೆ ಗೊತ್ತಿಲ್ಲ. ನಾ ನೋಡಿದಾಗ ಒಬ್ರು ನೀರು ಕುಡುದಿಲ್ಲ ಅಲ್ಲಿ ತಗೊಂಡು ಗಾಟ್ಲ. ಯಾರು ಕುಡಿದ್ರೆ ಧನ್ಯವಾದಗಳು.
ಅದಾಯ್ತಂದ್ರ ಪರವಾಗಿಲ್ಲ.
ನಿಮ್ಮ ಧನ್ಯವಾದ. ಉಪಯೋಗ ಮಾಡಬೇಕು, ಬಳಕೆ ಮಾಡಬೇಕು. ಆ.